नमस्कार दोस्तों।
ಇವನ ಹೆಸರು ದ್ರುವ ರಾಠಿ ಅಂತ. ಇವನೊಬ್ಬ ಲಿಬ್ರಲ್ ಯೂಟ್ಯೂಬರ್ ಅಂತೆ, ಯಾವ ಪಕ್ಷದ ಪರವಾಗಿನೂ ಇಲ್ವಂತೆ. ಇವನು ಜನರ ಕಿವಿಗೆ ಬರೀ ಹೂವಿಡ್ತಾ ಇಲ್ಲ, ಲಾಲ್ಬಾಗ್ನೇ ಇಡ್ತಾ ಇದ್ದಾನೆ. ಇವನು ಇಟ್ಟಿರೋ ಕೆಲವು ಡಿಸೈನ್ ಡಿಸೈನ್ ಹೂಗಳನ್ನ ನೋಡ್ಕೊಂಬರೋಣ.
कौन सी स्टेट नंबर 1 पे आती है? आप जवाब इसका गेस कर ही सकते होंगे। इसका जवाब है केरला।
ಈ ಕೇರಳ ಎಷ್ಟು ಅತ್ಯುತ್ತಮ ರಾಜ್ಯ ಅನ್ನೋದನ್ನ ವಾಸ್ತವವಾಗಿ ನೋಡ್ಕೊಂಬರೋಣ. ಏಪ್ರಿಲ್ 2024ರಲ್ಲಿ ಸುಪ್ರೀಂ ಕೋರ್ಟು ಈ ರೀತಿ ಹೇಳಿದೆ, Kerala responsible for its own financial misery. ಅಂದ್ರೆ ಕೇರಳದ ಈ ಆರ್ಥಿಕ ದುಸ್ಥಿತಿಗೆ ಕೇರಳನೇ ಕಾರಣ. ಯಾಕಂದ್ರೆ ಅವ್ರಿಗೆ ಕೊಡ್ತಾ ಇರೋ ಫೈನಾನ್ಷಿಯಲ್ ಫಂಡಿಂಗ್ನ ಅವ್ರಿಗೆ ಸರಿಯಾಗಿ ಯೂಸ್ ಮಾಡ್ಕೊಳಕ್ ಬರ್ತಾ ಇಲ್ಲ ಅಂತ ಹೇಳಿದೆ. ಇಷ್ಟೇ ಅಲ್ಲದೆ ಕೇರಳ ಗವರ್ನಮೆಂಟು ಸುಪ್ರೀಂ ಕೋರ್ಟ್ಗೆ ಎಕ್ಸ್ಟ್ರಾ ಫಂಡಿಗೂ ಮನವಿ ಮಾಡಿತ್ತು. ಆದರೆ ಸುಪ್ರೀಂ ಕೋರ್ಟು ಕೇರಳದ ಈ ಪರಿಸ್ಥಿತಿಯನ್ನ ನೋಡಿ ಈ ಮನವಿನೂ ರಿಜೆಕ್ಟ್ ಮಾಡಿದೆ. ಆದರೆ ದ್ರುವ ರಾಠಿ ಪ್ರಕಾರ ಇಂಥ ರಾಜ್ಯನ ನೋಡಿ ಭಾರತ ಕಲಿಬೇಕಂತೆ.
ಮಾತೇ ಇಲ್ಲ.
मैं बता दूं, ये क्लियर कर देता हूं, क्लियर शब्दों में कह रहा हूं, ना मैं किसी पॉलिटिकल पार्टी का मेंबर हूं, ना कभी था, ना किसी पॉलिटिकल पार्टी ने मुझे आज तक पैसे दिए और ना मैंने किसी पॉलिटिकल पार्टी से आज तक पैसे लिए।
ಇಲ್ಲಿ ದ್ರುವ ರಾಠಿ ಹೇಳ್ತಾ ಇರೋದು, ಅವನು ಯಾವುದೇ ರಾಜಕೀಯ ಪಕ್ಷದಲ್ಲಿ ಹಿಂದೇನೂ ಇರಲಿಲ್ಲ, ಇವಾಗಲೂ ಇಲ್ವಂತೆ. ಯಾವುದೇ ಪಕ್ಷದಿಂದ ಹಿಂದೇನೂ ಹಣ ತಗೊಂಡಿಲ್ವಂತೆ, ಇವಾಗಲೂ ತಗೊಂತ ಇಲ್ವಂತೆ. ದ್ರುವ ರಾಠಿ ಹೇಳಿರೋ ಈ ಮಾತಲ್ಲಿ ಎಷ್ಟು ನಿಜ ಇದೆ, ಈ ಪೋಸ್ಟ್ಗಳನ್ನ ನೋಡಿ ನೀವೇ ಡಿಸೈಡ್ ಮಾಡಿ. ಇನ್ನು ದ್ರುವ ರಾಠಿ ಹೇಳ್ತಾನೆ, ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಪ್ರೆಷರ್ ಹಾಕ್ತಿದ್ದಾರೆ, ಅವರಿಗೆ ಸ್ವಂತ ನಿರ್ಣಯ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ.
सुप्रीम कोर्ट के जजेस के ऊपर इतना प्रेशर पड़ता है कि जब सुप्रीम कोर्ट के जजेस रिटायर हो जाते हैं तभी वो खुलकर बात कर पाते हैं और जो एग्जिस्टिंग जजेस हैं वो खुलकर डिसीजंस भी नहीं ले पा रहे हैं।
ದ್ರುವ ರಾಠಿಯ ಈ ಊಹಾಪೋಹದ ಬಗ್ಗೆ ಸುಪ್ರೀಂ ಕೋರ್ಟ್ನ ಪ್ರಸ್ತುತ ನ್ಯಾಯಾಧೀಶರಾದಂತಹ ಮಿಸ್ಟರ್ ಧನಂಜಯ್ ಯಶವಂತ್ ಚಂದ್ರಚೂಡ್ ಅವರು ಏನು ಹೇಳಿದ್ದಾರೆ ಗೊತ್ತಾ?
In my 23 years as a judge of the High Court, as the Chief Justice of the High Court, and as a judge of the Supreme Court, no one, and I hope you will trust me when I say this, no one has told me to decide a case in a particular way.
ಇವಾಗಲೂ ನಿಮ್ಗೆ ಅನ್ಸುತ್ತಾ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಬಿಜೆಪಿ ಸರ್ಕಾರದವರು ಪ್ರೆಷರ್ ಹಾಕ್ತಾ ಇದ್ದಾರೆ ಅಂತ?
आज के दिन पेट्रोल डीजल के दाम इतने बढ़ गए हैं कि जनता का ही तेल निकल गया है।
ಹಾಡಿದ್ದೇ ಹಾಡೋ ಕಿಸ್ಬಾಯಿ ದಾಸ ಅನ್ನೋ ಹಾಗೆ ಬಾಯ್ ಬಿಟ್ಟರೆ ಬಿಜೆಪಿ ಗೌರ್ಮೆಂಟ್ ಅವರು ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ, ಡೀಸೆಲ್ ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ, LPG gas ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಈ ದ್ರುವ ರಾಠಿ ಹೇಳ್ತಾ ಇರ್ತಾನೆ. ಇದು ನಿಜವಾಗ್ಲೂ ಹೌದಾ? UPA government ಅಂಡರಲ್ಲಿ 2004ರಲ್ಲಿ 35.71 ರೂಪಾಯಿ ಇದ್ದ ಪೆಟ್ರೋಲು 2014ರಲ್ಲಿ 72.26 ರೂಪಾಯಿ ಆಗಿದೆ.
ಅಂದರೆ ಬರೋಬ್ಬರಿ 102% ಪೆಟ್ರೋಲ್ ಬೆಲೆ ಏರಿಕೆಯಾಗಿದೆ. ಇದೇ ಸಮಯದಲ್ಲಿ BJP government ಅಧಿಕಾರದಲ್ಲಿದ್ದಂತಹ ರಾಜ್ಯಗಳಲ್ಲಿ ಕೇವಲ 31% ಪೆಟ್ರೋಲ್ ಬೆಲೆ ಏರಿಕೆಯಾಗಿರುವಂಥದ್ದು. ಹಾಗೆ ಡೀಸೆಲ್ ಬೆಲೆನೂ ಅಷ್ಟೇ, UPA government ಅಂಡರಲ್ಲಿ 144% ರೈಸ್ ಆಗಿದ್ದರೆ BJP government ಅಂಡರಲ್ಲಿ ಕೇವಲ 57.91% ರೈಸ್ ಆಗಿರುವಂಥದ್ದು. ಆದರೂ ಇವನು ಯಾಕೆ ಬೇರೆ ಗೌರ್ಮೆಂಟ್ ಬಗ್ಗೆ ಮಾತಾಡಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಂಥವ್ರು ಅನ್ನ ಹಾಕಿರೋ ಭಾರತಕ್ಕೆ ಕನ್ನ ಹಾಕ್ತಾರೆ ಹೊರತು ಬನ್ನು ಬಿಸ್ಕೆಟ್ ಹಾಕಿ ಸಾಕಿರೋ ತಮ್ಮ ಪಕ್ಷಗಳಿಗೆ ಯಾವತ್ತೂ ಮೋಸ ಮಾಡಲ್ಲ. ಇನ್ನೂ ಮುಂದುವರೆದು ಇವನು ಶಿವಾಜಿ ಮಹಾರಾಜರ ಬಗ್ಗೆ ಮಾತಾಡ್ತಾನೆ. ಇವನ್ ಪ್ರಕಾರ ಶಿವಾಜಿ ಮಹಾರಾಜ್ ಅಫ್ಜಲ್ ಖಾನ್ನ ಕೊಂದಿದ್ದು ಶಿವಾಜಿಯ ಮುಸ್ಲಿಂ ಬಾಡಿಗಾರ್ಡ್ ಆಗಿದ್ದಂತಹ ರುಸ್ತುಮೆ ಜಮಾಕೆ ಅನ್ನುವವನ ಸಲಹೆಯಿಂದ ಅಂತೆ.
इसमें दिखाया गया है कि शिवाजी आदिल शाही सल्तनत के अफजल खान को मार रहे हैं और ये किसके एडवाइस पर शिवाजी महाराज ने अपने पास एक लोहे का क्लॉ रखा था? उनके मुस्लिम बॉडीगार्ड रुस्ताम जमा के एडवाइस पर।
ಶಿವಾಜಿಯ ನಿಜವಾದ ಬಾಡಿಗಾರ್ಡ್ಗಳ ಹೆಸರು ಇಲ್ಲಿದೆ ನೋಡಿ, ಶಿವಾಜಿ ಡಿಫೀಟೆಡ್ ರುಸ್ತಮೆ ಜಮಾನ್. 1660ರಲ್ಲಿ ಶಿವಾಜಿ ಮಹಾರಾಜ್ ರುಸ್ತಮೆ ಜಮಾನನ್ನ ಕೊಲ್ಹಾಪುರದ ಯುದ್ಧದಲ್ಲಿ ಸೋಲಿಸಿರ್ತಾರೆ. ಅವನ ಹೆಸರನ್ನ ಅಲ್ಲಿಂದ ಎತ್ಕೊಂಬಂದು ಧ್ರುವ ರಾಠಿ ಅವರು ಬಾಡಿಗಾರ್ಡ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು ದ್ರುವ ರಾಠಿ ಅವರೇ, ನಿಮ್ಮ ರಿಸರ್ಚ್ನ ನೀವೇ ಮಾಡಬೇಕು, ಹಿಸ್ಟ್ರಿನ ಓದಬೇಕು, ಯಾರೋ ಓದಿರೋದನ್ನ ಹೇಳಬಾರ್ದು.
चीटिंग करता है तू, चीटिंग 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 करता है तू।
ಇನ್ನಿ ದ್ರುವ ರಾಠಿ ರಾಮಾಯಣ ಮಹಾಭಾರತದ ಬಗ್ಗೆನೂ ಕಡ್ಡಿ ಅಲ್ಲಾಡ್ಸೋದು ಬಿಟ್ಟಿಲ್ಲ.
ये लेक मेरा मानना है कि एक मेटाफोरिकल लेक है। जब बात करी जाती है कि भगवान हनुमान ने एक पूरी की पूरी पहाड़ी उठा ली और समुद्र पार उसे उड़ाकर ले आए, ये चीज फिजिकली पॉसिबल नहीं है, ये एक बच्चा भी समझ सकता है। क्या एक मैन मेड चीज का एग्जिस्ट होना प्रूफ करता है कि पूरी कहानी असली होती है?
ಒಂದ್ಸಲ ಈ ವಿಡಿಯೋ ನೋಡ್ಕೊಂಬನ್ನಿ, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ.
Making use of a planetarium software have proved that events narrated in Valmiki Ramayana actually occurred around 7,000 years back and they can be subsequently dated. Ramasetu is found submerged and the same location as in described Valmiki Ramayana, and the city of Dwarka has been explored by maritime archaeologists wing of Government of India.
ಇವಾಗ ನೀವೇ ಹೇಳಿ, ನೀವು ಧ್ರುವ ರಾಠಿನ ನಂಬ್ತಿರೋ, ದೇಶ ಕಂಡ ಅತ್ಯುತ್ತಮ ರಾಷ್ಟ್ರಪತಿ APJ Abdul Kalam ಅವರ ಸಾಕ್ಷಿ ಸಹಿತ ಮಾತುಗಳನ್ನ ನಂಬ್ತಿರೋ? ಇಷ್ಟಾದರೂ ಧ್ರುವ ರಾಠಿನೇ ನಂಬ್ತೀನಿ ಅಂತ ಹೇಳೋರ್ಗೆ
Okay friend, bye.
ಇವನು ನರೇಂದ್ರ ಮೋದಿ ಬಗ್ಗೆ ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದಾನೆ. ನರೇಂದ್ರ ಮೋದಿ ಅವ್ರನ್ನ ಡಿಕ್ಟೇಟರ್, ಸ್ಕೇರ್ಡ್ ಡಿಕ್ಟೇಟರ್, ಹೀಗೆ ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನೋ ಪದಗಳಿಂದ ಕರೆದಿದ್ದಾನೆ. ಅಷ್ಟೇ ಅಲ್ಲದೆ ನಾರ್ತ್ ಕೊರಿಯಾ ಜೊತೆ ಭಾರತ ಸರ್ಕಾರನ ಕಂಪೇರ್ ಮಾಡಿದ್ದಾನೆ. ನಿಮಗೆಲ್ಲ ಗೊತ್ತಿದೆ ನಾರ್ತ್ ಕೊರಿಯಾದಲ್ಲಿ ರೂಲ್ಸ್ಗಳು ಹೇಗಿದೆ ಅಂತ, ಮತ್ತು ಅಲ್ಲಿನ ಪ್ರೆಸಿಡೆಂಟ್ ಆದಂತಹ ಕಿಮ್ ಜಾಂಗ್ ಉನ್ ಆಡಳಿತ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅಲ್ಲಿನ ರೂಲ್ಸ್ಗಳು ಹೇಗಿದೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಇವಾಗ ನೀವೇ ಹೇಳಿ, ಭಾರತದಲ್ಲಿ ರೂಲ್ಸ್ಗಳಿದೆಯಾ? ಮೋದಿ ನಿಜವಾಗ್ಲೂ ಡಿಕ್ಟೇಟರಾ?
आज के दिन रियलिटी है दोस्तों कि बांग्लादेश कई पैरामीटर्स में इंडिया को पीछे छोड़ चुका है या छोड़ने वाला है। बांग्लादेश एक बहुत बड़ा पॉजिटिव एग्जाम्पल सेट कर रहा है आज के दिन अपने नेबरिंग कंट्रीज पे कि कैसे रियलिटी में डेवलपमेंट करी जाती है।
ಇನ್ನು ಬಾಂಗ್ಲಾದೇಶದ ಪರಿಸ್ಥಿತಿ ಹೇಗಿದೆ ಅನ್ನೋದು ನಿಮಗೆ ಗೊತ್ತಿರೋ ಅಂಥದ್ದೇ. ಇನ್ನು ಕೊನೆಯದಾಗಿ ಅಂದರೆ ಈ ವಿಡಿಯೋ ಕೊನೆಯದಾಗಿ ದ್ರುವ ರಾಠಿ ಹೇಳಿರೋ ಸುಳ್ಳುಗಳಿಗೆ ಕೊನೆಯೇ ಇಲ್ಲ. ಇವನು ಹೇಳ್ತಾನೆ BJP ಅಂಡರಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆಯಂತೆ, ಮತ್ತು ಪ್ರಜಾಪ್ರಭುತ್ವನ ಉಳಿಸ್ಕೊಳ್ಳೋದಕ್ಕೆ ಇದೇ ನಮಗಿರೋ ಕೊನೆಯ ಅವಕಾಶ ಅಂತಲೂ ಹೇಳ್ತಾನೆ. ನಿಜವಾಗ್ಲೂ ಭಾರತದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದ್ದಿದ್ದು ಯಾವಾಗ? ಇಂದಿರಾ ಗಾಂಧಿ ಅಂಡರಲ್ಲಿ ಎಮರ್ಜೆನ್ಸಿ ಆಯ್ತಲ್ಲ ಆ ಟೈಮಲ್ಲಿ.
President has proclaimed emergency. This is nothing to panic about.
ಎಲ್ಲಿವರೆಗೂ ಜನ ಸುಲಭವಾಗಿ ಸುಳ್ಳನ್ನು ನಂಬ್ತಾರೋ ಅಲ್ಲಿವರೆಗೂ ಸುಳ್ಳು ಹೇಳೋ ಇಂಥ ಯೂಟ್ಯೂಬರ್ಸ್ ಇದ್ದೇ ಇರ್ತಾರೆ. ಇನ್ನು ಇವನು ವೀಡಿಯೋಸ್ಗಳನ್ನ ನೋಡಿ ಇವನು ತುಂಬ ರಿಸರ್ಚ್ ಮಾಡ್ತಾನೆ, ತುಂಬ ಓದಿದಾನೆ ಆ ಥರ ಎಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ. ಇವನು ವೀಡಿಯೋ ರಿಸರ್ಚ್ ಮಾಡೋದಕ್ಕೆ ಬೇರೆ ರಿಸರ್ಚ್ ಟೀಮೇ ಇದೆ. ಇವನೇನಿದ್ರು ಕ್ಯಾಮ್ರಾ ಮುಂದೆ ಬಂದು ಪುಂಗೋ ಪುಂಗಿದಾಸ ಅಷ್ಟೇ. ಇಷ್ಟಾದರೂ ನೀವು ದ್ರುವ ರಾಠಿನ ನಂಬ್ತೀರಾ? ನಂಬಿ ಪರವಾಗಿಲ್ಲ, ಆದರೆ ಈ ವಿಡಿಯೋದಲ್ಲಿರೋ ಜನಗಳ ಥರ ಮಾತ್ರ ಆಗ್ಬೇಡಿ.
नमस्ते।
क्या बात है, ये प्रदर्शन क्यों कर रहे हो?
क्योंकि हमें तकलीफ है।
क्या तकलीफ है?
हमारी मांगे पूरी करो।
मांगे क्या है?
इंकलाब जिंदाबाद।
हाँ हाँ वो तो ठीक है, पर मांगे क्या है?
तानाशाही नहीं चलेगी।
किसकी?
किसी की।
अरे मांगे तो बताओ।
अंग्रेजों भारत छोड़ो।
भारत छोड़ो।
अरे क्या डिमांड है तुम्हारी? नहीं तो सब अंदर जाओगे।
कला सखी जी से हमारी मांगे हैं।
भैया हम कला सखी नहीं फूल सखी हैं। ए बोलना।
तुम गलत घर के सामने प्रदर्शन कर रहे हो।
ये फूल सखी जी हैं।
चलो निकलो यहाँ से।
अच्छा, okay, sorry, fine, relax, don't mind.